ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗ. ಮಾಜಿ ಪ್ರಧಾನಿ, ಶ್ರೇಷ್ಠ ಆರ್ಥಿಕ ತಜ್ಞ manmohansingh ನಿಧನಕ್ಕೆ ಕೊಲ್ಹಾರ ಪಟ್ಟಣದ ಕಾಂಗ್ರೆಸ್ ಕಾರ್ಯಾಲಯದ ಮುಂಭಾಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್.ಬಿ. ಪಕಾಲಿ ನೇತೃತ್ವದಲ್ಲಿ ಕ್ಯಾಂಡಲ್ ಹಚ್ಚಿ ಸಂತಾಪ ಸೂಚಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್.ಬಿ. ಪಕಾಲಿ ಮಾತನಾಡಿ, manmohansingh ದೇಶ ಕಂಡ ಅಜಾತ ಶತ್ರು, ದೂರದೃಷ್ಟಿಯುಳ್ಳ ಮಹಾನ್ ಮುತ್ಸದ್ದಿ ನೇತಾರರಾಗಿದ್ದು, ಅಂತಹ ನಾಯಕರನ್ನು ಕಳೆದುಕೊಂಡ ನಮಗೆಲ್ಲ ಅನಾಥ ಪ್ರಜ್ಞೆ ಕಾಡುತ್ತಿದೆ ಎಂದರು. ಅನೇಕ ಸವಾಲುಗಳನ್ನು ಎದುರಿಸಿ ದೇಶವನ್ನು ಸುಭದ್ರವಾಗಿ ಮುನ್ನಡೆಸಿದ ಕೀರ್ತಿ manmohansingh ಅವರಿಗೆ ಸಲ್ಲುತ್ತದೆ ಎಂದರು. ಕಾಂಗ್ರೆಸ್ ಮುಖಂಡರಾದ ಮೊಹಮ್ಮದ್ ಸಲೀಂ ಅತ್ತಾರ್ ಮಾತನಾಡಿ, ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿ ದೇಶವನ್ನು ಅತ್ಯುತ್ತಮವಾಗಿ ಮುನ್ನಡೆಸುವ ಮೂಲಕ ದೇಶವನ್ನು ಉಚ್ಛ್ರಾಯ ಸ್ಥಿತಿಗೆ ಕೊಂಡೊಯ್ದ ಶ್ರೇಯ ಸಿಂಗ್ ಅವರಿಗೆ ಸಲ್ಲುತ್ತದೆ. ಅವರ ಅಗಲಿಕೆಯ ನೋವಿನಲ್ಲಿ ಅವರ ಕುಟುಂಬದೊಂದಿಗೆ ನಾವೆಲ್ಲ ಇದ್ದೇವೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರು, ಕಾಂಗ್ರೆಸ್ ನಾಯಕರು, ಮುಖಂಡರು, ಪದಾಧಿಕಾರಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸಬಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, ವಿಜಯಪುರ.
manmohansingh ಅವರು 10 ವರ್ಷದ ಕಾಲ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಒಳ್ಳೆಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ನಿನ್ನೆ ದಿನ 9:51ಕ್ಕೆ ನಿನ್ನೆ ರಾತ್ರಿ ನಿಧನ ಹೊಂದಿದ್ದಾರೆ. ಅವರು ನಮಗೆ ದುಃಖದ ಸಂಗತಿ ಇದು. ಇಂಥ manmohansingh ಅಂತ ಒಳ್ಳೆಯ ನಾಯಕನನ್ನು ನಾವು ಕಳ್ಕೊಂಡು ನಾವು ನಮ್ಮ ದೇಶ ಇವತ್ತು ಬಡವಾಗಿತ್ತಂದರೆ ಅಂದರೆ ತಪ್ಪಾಗಕ್ಕಿಲ್ಲ. ಇಂಥ ನಾಯಕನ ನಾವು ಕಳ್ಕೊಂಡೆವು. ಅವ್ರ ನಾಯಕರ ಸಲುವಾಗಿ ನಾವು ನಮ್ಮ ಕಾಂಗ್ರೆಸ್ ಬ್ಲಾಕ್ ವತಿಯಿಂದ ಕೋಲಾರದಲ್ಲಿ ನಮ್ಮ ಕಾಂಗ್ರೆಸ್ ಆಫೀಸಿನ ಮುಂದ್ಗಡೆ ನಾವು ಇದು ಮೌನ, ಇದು ಸಂತಾಪ ಸೂಚನೆಯನ್ನು ನಾವು ಏರ್ಪಟ್ಟಿದ್ದೆವು. ಈಗ ಎಲ್ಲರೂ manmohansingh ಇದಕ್ಕೆ ಆತ್ಮಶಾಂತಿಗೆ ಅದು ಸುಖ ನೀಡಲಿ, ಪರಮಾತ್ಮ ಅವರಿಗೆ ಒಳ್ಳೆಯದು ಮಾಡಿ ಅಂತ ನಾನು ಆಸೆ.
ಜಗತ್ತಿನ ಮಹಾನ್ ನಾಯಕ. ಯಾವಾಗ ಜಗತ್ತಿನಲ್ಲಿ ಆರ್ಥಿಕತೆ ಕೆಳಗೆ ಬರ್ತಾ ಇತ್ತು, ಅವಾಗ ಭಾರತೀಯ ಆರ್ಥಿಕತೆಯನ್ನು ಮೇಲಕ್ಕೆ ಏರಿಸುವಂತ ಮಹಾನಾಯಕ manmohansingh ಅವರು ಇವತ್ತಿನ ದಿವಸ ನಮ್ಮಿಂದ ಅಗಲಿದ್ದಾರೆ. ದಿವಂಗತ manmohansingh ಅವರಿಗೆ ಸಂತಾಪ ವ್ಯಕ್ತಪಡಿಸಲು ನಮ್ಮ ನೆಚ್ಚಿನ ನಾಯಕ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ರಫೀಕ್ ಪಕಾಲಿ ಅವರು ಈ ಸಂತಾಪ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ನಾವು ಅವರಿಗೆ ಎಲ್ಲರೂ ಕೋಲಾರ ವತಿಯಿಂದ, ನಮ್ಮ ಕೋಲಾರ ಬ್ಲಾಕ್ ವತಿಯಿಂದ ನಾವೆಲ್ಲರೂ ದಿವಂಗತ manmohansingh ಅವರಿಗೆ ಸಂತಾಪ ವ್ಯಕ್ತಪಡಿಸುತ್ತೇವೆ. ದೇವರು ಅವರಿಗೆ ಸ್ವರ್ಗ ನೀಡಲಿ ಅಂತ ದೇವರಲ್ಲಿ ಕೇಳಿಕೊಂಡು ನನ್ನ ಮಾತು.
ಏಕ್ ಮಿನಿಟ್ ಮೌನಾಚರಣೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.